SRI GURUCHARITHRAE ADHYAYA 15. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ನಂತರದ ಲೀಲೆಗಳನ್ನು ಕೇಳಬಯಸಲು ಸಿದ್ಧನು ಈ ರೀತಿ ಹೇಳತೊಡಗಿದನು. ಅಲ್ಲಿಂದ ವೈದ್ಯನಾಥಕ್ಕೆ ಸೇರಿದರು. ಅಲ್ಲಿ ಕೆಲವು ಕಾಲ ಗುಪ್ತವಾಗಿರಲು ಬಯಸಿ ಶಿಷ್ಯರಿಗೆ ಈ ರೀತಿ ಬೋಧಿಸಿದರು. ಆತ್ಮೀಯರೇ, ಗೃಹಸ್ಥರೆಲ್ಲರೂ ನಿಮ್ಮ ನಿಮ್ಮ ಮನೆಗಳನ್ನು ಸೇರಿಕೊಳ್ಳಿ. ಸನ್ಯಾಸ ಶಿಷ್ಯರು ಯಾವುದೇ ಗ್ರಾಮದಲ್ಲಾದರೂ 3 ಹಗಲು 3 ರಾತ್ರಿಗಳಿಗಿಂತಲೂ ಹೆಚ್ಚಾಗಿ ಇರಬಾರದು. ತೀರಾ ಕೈ ಮೀರಿದ ಪರಿಸ್ಥಿತಿಗಳಲ್ಲಿ ಮಾತ್ರ ಯಾವುದಾದರೂ ಕ್ಷೇತ್ರದಲ್ಲಿ ವಾಸ ಮಾಡುತ್ತಾ ಆಯಾಚಿತವಾಗಿ ದೊರೆತ ಭಿಕ್ಷೆಯನ್ನು ಸ್ವೀಕರಿಸುತ್ತಾ ಭಗವನ್ನಾಮಸ್ಮರಣೆಯಲ್ಲಿ ಕಾಲ ಕಳೆಯಬೇಕು. ಬ್ರಹ್ಮಚಾರಿಗಳು ಯೋಗ್ಯವಾದ ಕನ್ಯೆಯನ್ನು ಮದುವೆ ಮಾಡಿಕೊಂಡು ಗೃಹಸ್ಥಾಶ್ರಮ ಧರ್ಮವನ್ನು ನಿರ್ವಹಿಸಬೇಕು. ಪಿತೃಋಣ, ಋಷಿಋಣ, ದೈವಋಣಗಳನ್ನು ತೀರಿಸಿದ ನಂತರವೇ ಹೆಂಡತಿಯ ಅನುಮತಿಯಿಂದ ಸನ್ಯಾಸ ಸ್ವೀಕರಿಸಬೇಕು. ಸ್ಥಿರಚಿತ್ತನಾಗಿ ಮುಕ್ತಿ ಮಾರ್ಗವನ್ನು ಅನುಸರಿಸಬೇಕು. ಸಕಲ ತೀರ್ಥಗಳು, ಪವಿತ್ರ ಕ್ಷೇತ್ರಗಳನ್ನು ದರ್ಶಿಸುತ್ತಾ ಭಗವಂತನ ಸೇವೆಯಲ್ಲಿ ಜೀವನವನ್ನು ಕಳೆಯಬೇಕೆಂದು ಬೋಧಿಸಿ ಶಿಷ್ಯರೆಲ್ಲರನ್ನೂ ತೀರ್ಥಯಾತ್ರೆಗಾಗಿ ಕಳಿಸಿಬಿಟ್ಟರು. ಅವರೆಲ್ಲರನ್ನೂ ಬಹುಧ್ಯಾನ ಸಂವತ್ಸರದಲ್ಲಿ ಶ್ರೀಶೈಲದಲ್ಲಿ ಭೇಟಿ ಮಾಡಲು ಆದೇಶಿಸಿದರು. ಅವರಿಗೆ ಯಾವ ಯಾವ ತೀರ್ಥಗಳನ್ನು ಯಾವ ಕ್ರಮದಲ್ಲಿ ದರ್ಶಿಸಬೇಕೋ ಅದನ್ನು ಈ ರೀತಿ ಕ್ರಮವನ್ನು ವಿವರಿಸಿದರು. ಎಲ್ಲ ತೀರ್ಥಗಳಲ್ಲಿ ಪ್ರಸಿದ್ಧವಾದುದು ಕಾಶಿ. ಅಲ್ಲಿಂದ ಗಂಗಾ ತೀರದ ಯಾತ್ರೆ ಮಾಡುವುದು ಉತ್ತಮವಾದ ಪ್ರಕ್ರಿಯೆ. ನಂತರ ಯಮುನೆಗೆ, ಸರಸ್ವತಿಗೆ ಸಹ ತೀರಗಳ ಯಾತ್ರೆ ಮಾಡುವುದು ಉತ್ತಮ. ಆದ್ದರಿಂದ ಪಿತೃದೇವತೆಗಳಿಗೆ ಮುಕ್ತಿ, ನಿಮಗೆ ಶಾಶ್ವತ ಬ್ರಹ್ಮಲೋಕ ಪ್ರಾಪ್ತಿಯುಂಟಾಗುತ್ತದೆ. ನಂತರ ಪುಣ್ಯ ದಿನಗಳ ವಿವರಗಳನ್ನು ಈ ರೀತಿ ವಿವರಿಸಿದರು. ವರುಣ, ಕುಶಾವರ್ತ, ಶತದ್ರು, ವಿಪಾಶ, ಶರಾವತಿ, ವಿತಸ್ತ, ಅಸಿಕ್ನಿ, ಮರುಧೃದ, ಮಧುಮತಿ, ಪಯಸ್ವಿನಿ, ಘೃತವತಿ, ರೇವ, ಚಂದ್ರಭಾಗ, ರೇವತಿ, ಸರಯು, ಗೋಮತಿ, ವೇದಿಕಾ, ಕೌಶಕಿ, ನಿತ್ಯಜಲ, ಮಂದಾಕಿನಿ, ಸಹಸ್ರವತ, ಪೂರ್ಣ, ಅರುಣ, ಬಹುಧ, ವೈರೋಚನಿ, ಪುಷ್ಕರ, ಫಲ್ಗುಣಿ, ಅಲಕಾನಂದ, ಕಾವೇರಿ, ಗೋದಾವರಿ, ಕೃಷ್ಣ, ತುಂಗ, ಭೀಮ, ಶಬರಿ, ನಾಗಾವಳಿ ಮುಂತಾದ ನದಿಗಳನ್ನು, ನದಿಗಳ ಸಂಗಮ ಸ್ಥಾನದಲ್ಲಿನ ಸ್ನಾನ ವಿಶೇಷ ಪುಣ್ಯಪ್ರದ. ನದಿಗಳಿರುವ ಕ್ಷೇತ್ರ ದರ್ಶನ ಇನ್ನಷ್ಟು ವಿಶೇಷ ಫಲಗಳನ್ನು ಕೊಡುವುದು. ಮುಖ್ಯವಾದುವು ಕಾಶಿ, ಶ್ರೀಶೈಲ, ಅನಂತ, ರಾಮೇಶ್ವರ, ಸೇತುಬಂಧ, ಶ್ರೀರಂಗ, ಪದ್ಮನಾಭ, ನೈಮಿಷಾರಣ್ಯ, ಪುರುಷೋತ್ತಮ, ಮಹಾಲಯ, ಕೇದಾರ, ಕೋಟಿರುದ್ರ, ಮಾತೃಕೇಶ, ಕುಬ್ಜತೀರ್ಥ, ಕೋಕಾಮುಖಿ, ಪ್ರಸಾದ ತೀರ್ಥ, ವಿಜಯತೀರ್ಥ, ಚಂದ್ರತೀರ್ಥ, ಗೋಕರ್ಣ, ಶಂಖಕರ್ಣ ಮೊದಲಾದುವು. ಅವಲ್ಲದೆ ಅಯೋಧ್ಯ, ಮಧುರ, ಮಯ, ಕಾಂಚೀಪುರ, ದ್ವಾರಕ, ಸಾಲಗ್ರಾಮ ಸ್ಮರಣೆ ಮಾತ್ರದಿಂದಲೇ ಮುಕ್ತಿದಾಯಕವು. ಹರಿಹರ ಕ್ಷೇತ್ರ, ಪಾಂಡುರಂಗ, ಮಾತುಲಿಂಗ, ಗಂಧರ್ವನಗರ ಇವೆಲ್ಲವೂ ಪ್ರಶಸ್ತವಾದ ಕ್ಷೇತ್ರಗಳು. ಕುಂಭಕೋಣ, ಕನ್ಯಾಕುಮಾರಿ, ಮತ್ಸ್ಯತೀರ್ಥ, ಪಕ್ಷಿತೀರ್ಥ, ಧನುಷ್ಕೋಟಿ, ಕೋಲಾಪುರ, ಕರವೀರ, ಮಹಾಬಲೇಶ್ವರ, ಬಿಲ್ಲವಟಿ, ವರುಣಾ ಸಂಗಮ, ನಿವೃತ್ತಿ ಸಂಗಮ, ಕೃಷ್ಣಾ ಪಂಚಗಂಗಾ ಸಂಗಮ, ಅಮರಪುರ, ಯುಗಾಲಯ, ಔದುಂಬುರ, ಶೂರ್ಪಾಲಯ, ಕಪಿಲಾಶ್ರಮ, ಕೇದಾರ, ಪೀಠಾಪುರ ಇವೆಲ್ಲವೂ ದತ್ತಸ್ವಾಮಿಯಿಂದ ಮಹಿಮೆಗೊಳಪಟ್ಟವು. ಅವೆಲ್ಲವನ್ನು ದರ್ಶಿಸಲಾಗದಿದ್ದರೂ ಸ್ಮರಣೆ ಮಾತ್ರದಿಂದ ಪುಣ್ಯವನ್ನೀಯುತ್ತವೆ. ಅದಕ್ಕೆ ಅವುಗಳನ್ನು ಪುಣ್ಯಕ್ಷೇತ್ರಗಳೆಂದು ಕರೆದಿರುವರು ಎಂದು ಶ್ರೀಗುರುಗಳು ಅವರಿಗೆ ಬೋಧಿಸಿದರೆಂದು ಸಿದ್ಧಮುನಿ ತಿಳಿಸಿದರು. ಇಲ್ಲಿಗೆ 15ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.